ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಸಹೋದರ harshendra heggade ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿತ್ತು. ಆರೋಪ ಏನಪ್ಪಾ ಅಂದ್ರೆ, ಸುಳ್ಳು ಮಾಹಿತಿ ಅಥವಾ ಸುಳ್ಳು ದಾಖಲೆ ನೀಡಿ ಅಥವಾ ದಿಕ್ಕು ತಪ್ಪಿಸಿ ಸರ್ಕಾರಿ ಜಮೀನನ್ನ ಪಡೆದುಕೊಂಡಂತ ಆರೋಪ. ಆ ಸರ್ಕಾರಿ ಜಮೀನು ಅರ್ಹರಿಗೆ ಸಿಗಬೇಕಾದದ್ದು ಅಥವಾ ನಿಜವಾಗ್ಲೂ ಭೂರಹಿತರು ಯಾರಿದ್ದಾರೆ, ನಿಜವಾಗ್ಲೂ ಸಂಕಷ್ಟದಲ್ಲಿ ಯಾರಿದ್ದಾರೆ ಅವರಿಗೆ ಸಿಗಬೇಕಾದದ್ದು. ಆದರೆ ಸುಳ್ಳು ಮಾಹಿತಿಯನ್ನು ನೀಡಿ harshendra heggade ಸರ್ಕಾರದಿಂದ ಆ ಜಮೀನನ್ನ ಮಂಜೂರು ಮಾಡಿಸಿಕೊಂಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಈಗಿನ ಲೆಕ್ಕಾಚಾರದ ಪ್ರಕಾರವಾಗಿ ಕೋಟಿ ಕೋಟಿ ಬೆಲೆ ಬಾಳುವಂತ ಜಮೀನದು, ಬರೋಬ್ಬರಿ ಏಳು ಪಾಯಿಂಟ್ ಐದು ಒಂಬತ್ತು ಎಕರೆ ಜಮೀನು. ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ಬೆಳವಣಿಗೆ ಆಗ್ತಾ ಇತ್ತು, ನಾನಾ ರೀತಿಯಾದಂತಹ ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಇದೀಗ ಕಾನೂನು ರೀತಿಯಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ಪುತ್ತೂರಿನ ಉಪವಿಭಾಗಾಧಿಕಾರಿ ನ್ಯಾಯಾಲಯ ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಆದೇಶ ಏನಪ್ಪಾ ಅಂದ್ರೆ, ಆ ಏಳು ಪಾಯಿಂಟ್ ಐದು ಒಂಬತ್ತು ಎಕರೆ ಜಮೀನನ್ನ ನೀಡಲಾಗಿತ್ತಲ್ಲ ಅಥವಾ ಅವರ ಹೆಸರಿಗೆ ಮಂಜೂರು ಮಾಡಲಾಗಿತ್ತಲ್ಲ, ಅದನ್ನ ರದ್ದುಗೊಳಿಸಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಜಮೀನನ್ನ ಸ್ವಾಧೀನಕ್ಕೆ ಪಡೆದುಕೊಳ್ಳೋದಿಕ್ಕೆ ಸರ್ಕಾರಕ್ಕೆ ಇದೀಗ ಸೂಚನೆಯನ್ನ ಕೊಡಲಾಗಿದೆ. ಏನಿದು, ಏನೆಲ್ಲ ಬೆಳವಣಿಗೆ ಆಗಿತ್ತು, ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಜಮೀನು ಮಂಜೂರಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಮಾರ್ಚ್ ಇಪ್ಪತ್ತೊಂದರ ಸಂದರ್ಭದಲ್ಲಿ. ಅಂದ್ರೆ ಜಮೀನು ಮಂಜೂರಾಗಿ ಬಹಳ ವರ್ಷಗಳಾಯಿತು. ಆ ಜಮೀನಲ್ಲಿ ಲಾಭ ಪಡೆಯೋದಕ್ಕೆ ಶುರು ಮಾಡಿಯೂ ಕೂಡ ಬಹಳಷ್ಟು ವರ್ಷಗಳಾಗಿದೆ. ಆದರೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ತಾರ್ಕಿಕ ಅಂತ್ಯ ಸಿಕ್ಕಂತಾಗಿದೆ ಅಥವಾ ಕಾನೂನು ರೀತಿಯಲ್ಲಿ ಒಂದು ಸ್ಪಷ್ಟವಾದಂಥ ಆದೇಶ ಬಂದಂತಾಗಿದೆ. ಏನಾಗಿತ್ತು ಆ ಸಂದರ್ಭದಲ್ಲಿ ಅಂದ್ರೆ, ಭೂರಹಿತರಿಗೆ ಕೃಷಿ ಮಾಡಿಕೊಳ್ಳೋದಿಕ್ಕೆ ಅಥವಾ ಸಾಗುವಳಿ ಮಾಡಿಕೊಳ್ಳೋದಿಕ್ಕೆ ಜಮೀನನ್ನ ನೀಡಲಾಗ್ತಾ ಇತ್ತು ಆಗ. ಅಂದ್ರೆ ಈಗಲೂ ಸಹ ಜನಸಾಮಾನ್ಯರಿಗೆ ಸಿಕ್ಕಿಲ್ಲ ಬಿಡಿ. ಈಗಲೂ ಜನಸಾಮಾನ್ಯರು ಒಂದು ಎರಡು ಎಕರೆ ಜಮೀನಿಗೋಸ್ಕರ, ಎರಡೂವರೆ ಎಕರೆ ಜಮೀನಿಗೋಸ್ಕರ ಈಗಲೂ ಪರದಾಡ್ತಿದ್ದಾರೆ. ಅವ್ರಿಗೆ ಈಗಲೂ ಕೂಡ ಅವರ ಹೆಸರಿಗೆ ಜಮೀನು ಸಿಕ್ಕಿಲ್ಲ. ನೀವು ಮಲೆನಾಡು ಭಾಗದಲ್ಲಿ ಹೋದ್ರೆ ಅಥವಾ ಪಶ್ಚಿಮ ಘಟ್ಟದ ಭಾಗದಲ್ಲಿ ಹೋದ್ರೆ ಅಥವಾ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈಗಲೂ ಕೂಡ ಆ ರೀತಿಯಾಗಿ ಒದ್ದಾಡ್ತಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಕೆಲವೇ ಕೆಲವು ಮಂದಿಗೆ ಆಗ ಆರಾಮಾಗಿ ಜಮೀನು ಮಂಜೂರಾಗಿತ್ತು ಅಥವಾ ಅವರ ಹೆಸರಿಗೆ ಪಹಣಿಯನ್ನು ಮಾಡಿಕೊಡಲಾಗಿತ್ತು ಭೂರಹಿತರಿಗೆ. ಇವರಿಗೂ ಕೂಡ ಆ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಜಮೀನು ಮಂಜೂರಾಗಿತ್ತು. ಜಮೀನು ಮಂಜೂರಾಗುವಂತಹ ಸಂದರ್ಭದಲ್ಲಿ ಇವರೊಂದು ದೃಢೀಕರಣ ಪತ್ರವನ್ನ ಕೊಟ್ಟಿರ್ತಾರೆ. ದೃಢೀಕರಣ ಪತ್ರದಲ್ಲಿ ಒಂದಷ್ಟು ವಿಚಾರವನ್ನು ಉಲ್ಲೇಖ ಮಾಡಿರ್ತಾರೆ. ಏನಂತ? ನಾನು ಭೂರಹಿತ, ನನ್ನ ಹೆಸರಲ್ಲಿ ಯಾವುದೇ ಭೂಮಿ ಇಲ್ಲ, ನಾನು ಬಡವ, ನನ್ನ ವಾರ್ಷಿಕ ಆದಾಯ ಸಾವಿರದ ಇನ್ನೂರು ರೂಪಾಯಿ, ಅಂದ್ರೆ ತಿಂಗಳಿಗೆ ಹೆಚ್ಚು ಕಡಿಮೆ ಒಂದು ನೂರು ರೂಪಾಯಿ ನನ್ನ ವಾರ್ಷಿಕ ಆದಾಯ ಇರುತ್ತೆ. ನನಗೆ ನನ್ನ ಅವಿಭಜಿತ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿ ನನ್ನ ಹೆಸರಲ್ಲಿ ಇಲ್ಲ, ಅಥವಾ ಮುಂದೆಯೂ ಕೂಡ ನನಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಬರುವಂತ ಸಾಧ್ಯತೆ ಇಲ್ಲ, ನನಗೆ ಯಾವುದೇ ಸ್ವಯಾರ್ಜಿತ ಆಸ್ತಿಯೂ ಕೂಡ ಇಲ್ಲ ಎನ್ನುವ ರೀತಿಯಲ್ಲಿ ದೃಢೀಕರಣ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿರ್ತಾರೆ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿರ್ತಾರೆ. ಅಂದ್ರೆ ಜಮೀನನ್ನು ಕೊಡೋದಕ್ಕೆ ನನ್ನ ಯಾವುದೇ ಆಕ್ಷೇಪವೂ ಕೂಡ ಇಲ್ಲ ಎನ್ನುವ ರೀತಿಯಲ್ಲಿ. ಈ ಎಲ್ಲ ಕಾರಣಗಳಿಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರ ಸಂದರ್ಭದಲ್ಲಿ ಬರೋಬ್ಬರಿ ಏಳು ಪಾಯಿಂಟ್ ಐದು ಒಂಬತ್ತು ಎಕರೆ ಜಮೀನನ್ನ ಇವರ ಹೆಸರಿಗೆ ಮಂಜೂರು ಮಾಡಲಾಗಿರುತ್ತೆ. ಎಲ್ಲಿ ಅಂದ್ರೆ ಈ ಬೆಳ್ತಂಗಡಿಯ Dharmasthala ಗ್ರಾಮದ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದು ಎ ನಲ್ಲಿ ಈ ಜಮೀನನ್ನ ಮಂಜೂರು ಮಾಡಲಾಗಿತ್ತು. ಈ ಜಮೀನು ಮಂಜೂರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಹೋರಾಟವನ್ನ ಮಾಡ್ತಾ ಇದ್ರು, ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ರು. ಪ್ರಮುಖವಾಗಿ ಬೆಳ್ತಂಗಡಿ ನಾಗರಿಕ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಸೋಮನಾಥ ನಾಯಕ್ ದೂರನ್ನ ಕೂಡ ಕೊಟ್ಟಿರ್ತಾರೆ. ಹೇಗೆ ಜಮೀನನ್ನ ಮಂಜೂರು ಮಾಡಿದ್ರಿ, ಅವರು ಸುಳ್ಳು ದಾಖಲೆಯನ್ನ ಕೊಟ್ಟಿದ್ದಾರೆ ಅಥವಾ ಸುಳ್ಳು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಅವರು ಒಂದಷ್ಟು ವಿಚಾರವನ್ನ ಕೂಡ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ಸಂದರ್ಭದಲ್ಲೇ ಇವರು ಘೋಷಣೆ ಮಾಡ್ಕೊಂಡಿರುವಂತಹ ಪ್ರಕಾರವಾಗಿ ಇವರ ಪಿತ್ರಾರ್ಜಿತ ಆಸ್ತಿ ಅವಿಭಕ್ತ ಕುಟುಂಬದಲ್ಲಿ ಐದು ಸಾವಿರ ಎಕರೆಗೂ ಜಾಸ್ತಿ ಕೃಷಿ ಭೂಮಿ ಇದೆ. ಜೊತೆಗೆ ಇವರಿಗೂ ಕೂಡ ಅದರಲ್ಲಿ ಪಾಲಿದೆ, ಹರ್ಷೇಂದ್ರ ಹೆಗಡೆಗೂ ಕೂಡ ಪಾಲಿದೆ. ಜೊತೆಗೆ ಇವರು ಕೂಡ ಟ್ರಸ್ಟ್ನಲ್ಲಿ ಟ್ರಸ್ಟಿ ಕೂಡ ಆಗಿದ್ದಾರೆ. ಜೊತೆಗೆ ಬೇಕಾದಷ್ಟು ಕಾಲೇಜುಗಳು ಕೂಡ ಇದ್ದಾವೆ. ಈ ರೀತಿಯಾಗಿ ಸಾಕಷ್ಟು ವಿಚಾರವನ್ನ ಮೆನ್ಷನ್ ಮಾಡಿದ್ರು. ಹೀಗಿರುವಂತಹ ಸಂದರ್ಭದಲ್ಲಿ ಭೂರಹಿತರು ಅಥವಾ ಬಡವರು ಅಥವಾ ವಾರ್ಷಿಕ ಆದಾಯ ತೀರಾ ತೀರಾ ಕಡಿಮೆ ಇದೆ ಅಂತ ಹೇಳಿ ಹೇಗೆ ಜಮೀನನ್ನ ಮಂಜೂರು ಮಾಡಿದ್ರಿ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ಇದೆಲ್ಲವೂ ಕೂಡ ಸುಳ್ಳು, ಇದು ದಿಕ್ಕು ತಪ್ಪಿಸಲಾಗಿದೆ, ನಿಜವಾಗ್ಲೂ ಅರ್ಹರಿಗೆ ಅಥವಾ ಬಡವರಿಗೆ ಸಿಗಬೇಕಾದಂತಹ ಜಮೀನು ಈ ರೀತಿಯಾಗಿ ಜಮೀನು ಇದ್ದಂಥವರಿಗೆ ಅಥವಾ ಬೇಕಾದಷ್ಟು ಆಸ್ತಿ ಪಾಸ್ತಿ ಇದ್ದಂಥವ್ರಿಗೆ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು. ಸಾಕಷ್ಟು ದಿನಗಳಿಂದ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಹೋರಾಟ ಅಂತದ್ದೆಲ್ಲವೂ ಕೂಡ ನಡೀತಾ ಇತ್ತು. ಅಂತಿಮವಾಗಿ ಇದೀಗ ಪುತ್ತೂರಿನ ಉಪವಿಭಾಗಾಧಿಕಾರಿ ನ್ಯಾಯಾಲಯ ಇಂಥದೊಂದು ಆದೇಶವನ್ನು ಹೊರಡಿಸಿದ್ದಾರೆ. ಅಂದ್ರೆ ಆ ಜಮೀನು ಮಂಜೂರಾಗಿತ್ತಲ್ಲ, ಅದನ್ನ ರದ್ದುಗೊಳಿಸಲಾಗಿದೆ. ಈ ಹಿಂದೆ ಜಮೀನು ಕೊಡುವಂತ ಸಂದರ್ಭದಲ್ಲಿ ದೃಢೀಕರಣ ಪತ್ರದಲ್ಲಿ ಒಂದಷ್ಟು ವಿಚಾರ ಉಲ್ಲೇಖ ಆಗಿತ್ತು. ನೀವೇನಾದ್ರೂ ಸುಳ್ಳು ಮಾಹಿತಿಯನ್ನ ಕೊಟ್ಟಿದ್ರಿ ಅಂತ ಏನಾದ್ರೂ ಮುಂದಿನ ದಿನಗಳಲ್ಲಿ ಖಾತ್ರಿ ಆಯ್ತು ಅಂತಾದ್ರೆ ನಿಮಗೆ ಯಾವುದೇ ಪರಿಹಾರವನ್ನು ಕೂಡ ಕೊಡದೆ ಸರ್ಕಾರ ಆ ಜಮೀನನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ ಎನ್ನುವ ರೀತಿಯಲ್ಲಿ ಅದರಲ್ಲಿ ಮೆನ್ಷನ್ ಅನ್ನ ಮಾಡಲಾಗಿತ್ತು. ಇದೀಗ ಸುಳ್ಳು ಮಾಹಿತಿ ಅಥವಾ ದಿಕ್ಕು ತಪ್ಪಿಸಿ ಜಮೀನನ್ನ ಪಡೆಯಲಾಗಿದೆ ಅನ್ನೋದು ಖಾತ್ರಿ ಆದಂತ ಕಾರಣಕ್ಕಾಗಿ ಅಥವಾ ಉಪವಿಭಾಗಾಧಿಕಾರಿ ನ್ಯಾಯಾಲಯದ ಗಮನಕ್ಕೆ ಬಂದಂತ ಕಾರಣಕ್ಕಾಗಿ ಇದೀಗ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಆ ಜಮೀನನ್ನ ಸ್ವಾಧೀನಕ್ಕೆ ಪಡೀರಿ, ಸರ್ಕಾರಿ ಖಾತೆಗೆ ಪಹಣಿಯನ್ನ ದಾಖಲು ಮಾಡಬೇಕು ಅಂತ ಬೆಳ್ತಂಗಡಿ ತಾಲೂಕಿನ ತಹಶೀಲ್ದಾರರಿಗೆ ಇದೀಗ ಸೂಚನೆಯನ್ನ ಕೊಡಲಾಗಿದೆ. ಒಟ್ಟಾರೆಯಾಗಿ ಈ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಇಂಥದ್ದೊಂದು ಮಹತ್ವದ ಆದೇಶ ಇದೀಗ ಹೊರಬಿದ್ದಿದೆ. ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡುವಂತ ಸಾಧ್ಯತೆ ಇದೆ. ಈ ಉಪವಿಭಾಗಾಧಿಕಾರಿ ನ್ಯಾಯಾಲಯದ ಆದೇಶವನ್ನು ಪ್ರಶ್ನಿಸಿ ಮತ್ತೆ ಮುಂದಿನ ಹಂತದ ಕೋರ್ಟ್ಗೆ ಹೋಗಬಹುದು. ಆದರೆ ಸದ್ಯಕ್ಕಂತೂ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಬಹಳ ದಿನಗಳಿಂದ ಚರ್ಚೆಯಲ್ಲಿದ್ದಂಥ ವಿಚಾರ ಇದು. ಏಳು ಪಾಯಿಂಟ್ ಐದು ಒಂಬತ್ತು ಎಕರೆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ವಿವಾದ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಇದೀಗ ಒಂದು ಹಂತಕ್ಕೆ ತಾರ್ಕಿಕ ಅಂತ್ಯ ಅಥವಾ ತಾರ್ಕಿಕ ರೂಪವನ್ನು ಪಡೆದುಕೊಂಡು ಹಾಗೆ ಕಾಣಿಸ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.